Hi viewers, welcome to my YouTube channel. ನಾವು ಮನೆಯಲ್ಲೇ ಸಿಗೋ ವಸ್ತುವಿಂದ ಟ್ಯಾನನ್ನೆಲ್ಲ ರಿಮೂವ್ ಮಾಡ್ಕೊಬೋದು ಅಂತ ತೋರಿಸ್ಕೊಡ್ತೇನೆ. ನೋಡ್ಬೋದು ಇಲ್ಲೆಲ್ಲ ಎಷ್ಟಿದಾಗುತ್ತೆ ವೈಟ್ ಹೆಡ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಒಂಚೂರು ನೀಟಾಗಿ ರಿಮೂವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾನೆ. ಬನ್ನಿ ನೋಡೋಣ. ಮೊದಲನೇದಾಗಿ ನಾನಿಲ್ಲಿ ಫಸ್ಟು ನನಗೇನು ಅಪ್ಲೈ ಮಾಡ್ಕೊತೀನಿ ತೋರಿಸ್ಕೊಡ್ತೀನಿ ಬನ್ನಿ. ನೋಡ್ಬೋದು ಇಲ್ಲಿ ಮೊದಲನೇದಾಗಿ ನಾನು ಸ್ವಲ್ಪ ಹಾಲನ್ನು, ಹಸಿ ಹಾಲನ್ನು ತೊಗೊತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ ಸ್ವಲ್ಪ ಹಸಿ ಹಾಲನ್ನ ತೊಗೊತಾ ಇದ್ದೀನಿ. ನೋಡಿ, ಕಾಯ್ದು ಕಾಯಿಸಿ ತಣ್ಣಗಾಗಿರೋಂಥ ಹಾಲು. ಇದ್ರ ಜೊತೆಯಲ್ಲಿ ನಾನು ಸ್ವಲ್ಪ ಶುಗರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನ್ಯಾಚುರಲ್ ಕಲರ್ ಇಷ್ಟ, ಫಿಲ್ಟ್ರಲ್ಲಿ ಹಾಕಿ ತೋರಿಸ್ಬೇಕನ್ನೋ ಉದ್ದೇಶ ಇಲ್ಲ. ನಮ್ಮದು ಫೇಸಿಗೆ ನಾವು ವೈಟ್ ಇರಲಿ ಬ್ಲ್ಯಾಕ್ ಆಗಿರಲಿ, ಸ್ಕಿನ್ನು ಮೇಯ್ನ್ ನಮಗೆ ಹೆಲ್ತಿಯಾಗಿರಬೇಕು ಮತ್ತು ಗ್ಲೋ ಅಲ್ಲಿ ಕಾಣಿಸ್ಬೇಕು. ನಾನು ವೈಟ್ ಇಲ್ಲ ಅಂತ ಎಲ್ಲ ಫೀಲ್ ಮಾಡ್ಕೊಳ್ಳೋದೆಲ್ಲ ನನ್ನ ಹತ್ರ ಆ ಥರದ್ದೆಲ್ಲ ಇಲ್ಲ. ನಾನು ಹೇಗಿದ್ದೀನಿ ಯಾವ ಕಲರ್ ಅದಕ್ಕೆ ಸ್ವಲ್ಪ ಗ್ಲೋ ಇರಬೇಕು. ವೈಟ್ ಹೆಡ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಆಗಿ ನೀಟಾಗಿ ಗ್ಲೋವಿಂಗಾಗಿ ಕಾಣಬೇಕು. ಆ ಥರ ನನಗೆ ಯಾವ ಥರ ಸ್ಕಿನ್ ನಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೇನೆ. ಮೊದಲನೇದಾಗಿ ಬನ್ನಿ ಹಾಲನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಇದು ಸಕ್ಕರೆ ಎಲ್ಲ ನೀಟಾಗಿ ಕರಗಿದೆ. ಇದನ್ನ ಸ್ವಲ್ಪ ಸ್ವಲ್ಪನೇ ಹಾಲನ್ನೆಲ್ಲ ಹಚ್ಕೊತೀನಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾವೇನಿದೆ ನೆಕ್ಕು ಮತ್ತು ಇಯರ್ ಎಲ್ಲ ಕಡೆನೂ ಹಚ್ಕೊಬೇಕಾಗತ್ತೆ. ಇದನ್ನು ನೀಟಾಗಿ ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಚೆನ್ನಾಗಿ ಹಾಲಿಂದ ಅದ್ದಿ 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 ನೀಟಾಗಿ ಈ ಥರ ಎಲ್ಲ ನೋಡಿ, ಕಣ್ಣತ್ರ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು ಎಲ್ಲ ಕಡೆನೂ. ಆವಾಗ ಒಂದೇ ಕಡೆ ಎಲ್ಲ ಕಡೆ ಈವನ್ನಾಗಿ ಕಾಣುತ್ತೆ. ನಾವು ಎಷ್ಟೇ ಫೇಸು ನೀಟಾಗಿ ತೊಳೆದ್ಬಿಟ್ಟು ಎಷ್ಟೇ ನೀಟಾಗಿ ಸ್ನಾನ ಮಾಡ್ಕೊಂಬಂದು ಮಾಡ್ಕೊಂಡು ಬೇಕಾದ್ರೆ ನೀವು ಈ ಥರ ಹಾಲು ಮತ್ತು ಸಕ್ಕರೆಯಿಂದ ನೀಟಾಗಿ ಹತ್ತಿ ತೊಗೊಂಬಿಟ್ಟು ಕ್ಲೀನ್ ಮಾಡ್ಕೊಂಡು ನೋಡಿ ಎಷ್ಟು ಕೊಳೆ ಇರುತ್ತೆ ಅಂದರೆ ನೋಡ್ಬೋದು ಎಷ್ಟು ಕೊಳೆ ಕಾಣಿಸ್ತಾ ಇದೆ. ಅಂದರೆ ಅಷ್ಟನ್ನ ಟ್ಯಾನನ್ನೆಲ್ಲ ರಿಮೂವ್ ಮಾಡುತ್ತೆ ಮಿಲ್ಕು ಮತ್ತು ಸಕ್ಕರೆ ಏನಿದೆ ನೋಡ್ಬೋದು ಎಷ್ಟೊಂದು ಎಲ್ಲ ರಿಮೂವ್ ಮಾಡ್ತಾ ಇದೆ. ಈ ರೀತಿಯಾಗಿ ಸರ್ಕ್ಯುಲೇಷನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಬರಬೇಕಾಗತ್ತೆ ನೋಡಿ.
ಈ ರೀತಿಯಾಗಿ ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಬಂದರೆ ಒಳ್ಳೆ ಫಸ್ಟು ರಿಸಲ್ಟಲ್ಲೇ ಫಸ್ಟು ಫಸ್ಟು ನಾವು ಹಾಲಿಂದಲೇ ಏನು ಸ್ಕ್ರಬ್ ಮಾಡ್ಕೊತೀವೋ ಇದರಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್, ಚೆನ್ನಾಗಿರ್ತದೆ. ನೋಡ್ಬೋದು ಇದೆಲ್ಲ ಈ ರೀತಿಯಾಗಿ ಮಾಡ್ಕೊಬೋದು. ನೋಡಿ ಫ್ರೆಂಡ್, ಎಲ್ಲ ಚೆನ್ನಾಗಿ ನೋಡ್ಬೋದು ಎಷ್ಟು ಬರುತ್ತೆ ಅಂದರೆ ತುಂಬ ಟ್ಯಾನ್ ಎಲ್ಲ ಬರುತ್ತೆ, ನೀಟಾಗೆಲ್ಲ ರಿಮೂವ್ ಆಗುತ್ತೆ. ಇದನ್ನು ನಾನು ಎಲ್ಲಾದರೂ ಒಂದು ಹತ್ತು ನಿಮಿಷ ನೀಟಾಗೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಮತ್ತೆ ವಿಡಿಯೋದಲ್ಲಿ ತೋರಿಸ್ತೀನಿ, ಏಕೆಂದರೆ ತುಂಬ ಹೊತ್ತು ಲಾಂಗ್ ಆಗಿಬಿಡ್ತೈತೆ. ಹಾಗಾಗಿ ಆಚೆ ಸೈಡೆಲ್ಲ ಸ್ವಲ್ಪ ಫಿಲ್ಟರ್ ಥರ ವೈಟ್ ವೈಟಾಗಿ ಕಾಣಿಸ್ತಾ ಇತ್ತು, ನಿಮಗೆಲ್ಲ ನ್ಯಾಚುರಲಾಗಿ ತೋರಿಸ್ಬೇಕು. ಹಾಗಾಗಿ ಮತ್ತೆ ಈ ಸೈಡ್ ಇಟ್ಕೊಂಡಿದ್ದೀನಿ. ನಮ್ಗೆ ಯಾವ ಸೈಡು ನ್ಯಾಚುರಲಾಗಿ ಕಾಣಿಸುತ್ತೆ ಆ ಸೈಡ್ ಇಟ್ಕೊಂಡಿದ್ದೀನಿ. ಅವಾಗವಾಗ ಆ ಥರ ಆಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ. ನೋಡ್ಬೋದು ಈ ರೀತಿಯನ್ನು ಚೆನ್ನಾಗಿ
ನೋಡಿ, ಈ ರೀತಿಯಲ್ಲಿ ನಾವು ಕೈಯಿಂದ ಸ್ಕ್ರಬ್ ಮಾಡಬೇಕಾಗುತ್ತೆ. ಹತ್ತಿಯಿಂದನೂ ಮಾಡ್ಬೋದು, ಅದು ಸ್ವಲ್ಪ ತುಂಬ ಜಾಸ್ತಿ ಪ್ರೆಸ್ ಮಾಡಿದರೆ ಸ್ವಲ್ಪ ಉರಿ ಥರ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ನೀಟಾಗೆಲ್ಲ ಮಾ ನಾವು ಏನು ಟ್ಯಾನೆಲ್ಲ ರಿಮೂವ್ ಆಯಿತಲ್ವ ಹತ್ತಿನಲ್ಲಿ, ಇವಾಗ ನಾವು ಕೈಯಿಂದ ಈ ರೀತಿಯಾಗಿ ಮೇ ಕೆಳಗಡೆಯಿಂದ ಮೇಲಕ್ಕೆ ನಮ್ಮದು ಚಿಕ್ಕೆಲ್ಲ ಇದೆಲ್ಲ ನೀಟಾಗಿ ಈ ರೀತಿ ಎತ್ತಬೇಕು. ಮೇಲ್ಗಡೆ ಈ ರೀತಿಯಾಗಿ ಮಸಾಜ್ ಮಾಡಬೇಕು. ಮೇಲ್ಗಡೆ ಎತ್ತಿರೋ ಥರ ತುಂಬ ಚೆನ್ನಾಗಿ ಸ್ಕಿನ್ನು ಇರುತ್ತೆ. ನೋಡಿ, ಇವಾಗ ಏಜ್ ಆಗ್ತಾ ಆಗ್ತಾ ಸ್ಕಿನ್ನೆಲ್ಲ ರಿಂಕಲ್ ಥರ ಆಗುತ್ತೆ. ಹಾಗಾಗಿ ನಾವು ಈ ರೀತಿಯಲ್ಲಿ ಮಸಾಜ್ ಕೊಡಬೇಕಾಗುತ್ತೆ. ಕೆಳಗಡೆಯಿಂದ ನಾವೇನು ಚಿಕ್ಕಿದೆ ಮೇಲ್ಗಡೆ ಮತ್ತು ಹೆಡ್ ಹತ್ರ ಎಲ್ಲ ಕೆಳಗಡೆಯಿಂದ ಮೇಲ್ಗಡೆ ಎತ್ತಬೇಕು, ನೀಟಾಗಿ ಮಸಾಜ್ ಕೊಡಬೇಕು. ಹಣೆನಲ್ಲಾಗಿರ್ಬೋದು, ಚಿಕ್ಕಲ್ಲಾಗಿರ್ಬೋದು, ನೆಕ್ಕಲ್ಲಾಗಿರ್ಬೋದು, ನೀರು ಈ ರೀತಿ ಮಸಾಜ್ ಮಾಡಬೇಕಾಗುತ್ತೆ. ನೋಡ್ಬೋದು.
ನೋಡ್ಬೋದು ಎಷ್ಟು ಫ್ರೆಶ್ ಆಗಿದೆ ಇವಾಗ. ನೆಕ್ಸ್ಟು ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಇಲ್ಲಿ ನೋಡಿ, ನಾನು ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿನಿ. ಅಂದರೆ ನಿಮ್ಮ ಬ ಫೇಸಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ತೊಗೊಳ್ಳಿ. ನಾನಿಲ್ಲಿ ಒಂದು ಸ್ಪೂನು, ತುಂಬ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ ಇದಕ್ಕೆ. ಇವಾಗ ನಾನು ತೊಗೊಂಡಿದ್ದೀನಿ ಒಂದು ಕಾಲು ಸ್ಪೂನಷ್ಟು ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನೊಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಒಂದು ಎರಡು ಸ್ಪೂನಷ್ಟು ಮೊಸರು ಸೇರಿಸ್ ಮೊಸರು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ ಸ್ಕಿನ್ನೆಲ್ಲ. ನೋಡಿ, ಒಂದೆರಡು ಸ್ಪೂನೆಲ್ಲ ಒಂದೆರಡು ಸ್ಪೂನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಇಷ್ಟೇ ಇದು. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಫೇಸ್ ಚೆನ್ನಾಗಿ ಗ್ಲೋ ಬರುತ್ತೆ. ನೋಡಿ, ಇದು ಇಷ್ಟೇ ಪೇಸ್ಟ್ ಇದು ರೆಡಿ ಇದೆ. ಇದನ್ನ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ ನಾನು. ನೋಡಿ, ನಾನು ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಫೇಸ್ ಮೊಸರುದು ತುಂಬ ಗಟ್ಟಿಯಾಗಿದೆ, ಚೆನ್ನಾಗಿದೆ. ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ.
ಇದಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಫ್ರೆಂಡ್. ಸರಿ, ಟ್ರೈ ಮಾಡಿ, ನೀವೇ ಮೆಸೇಜ್ ಹಾಕ್ತೀರಾ ನನಗೆ. ಈ ಮೇಲ್ಗಡೆಯಿಂದೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊಂಬರ್ಬೇಕಾಗತ್ತೆ, ಚೆನ್ನಾಗಿರ್ತದೆ.
ನೋಡಿ, ನಾವಿಲ್ಲಿ ಟೀ ಪೌಡರು ಮತ್ತು ಮೊಸರು, ಸಕ್ಕರೆ ಸೇರಿಸ್ಕೊಂಡಿರೋದ್ರಿಂದ ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿ ಗ್ಲೋ ಮತ್ತು ಚೆನ್ನಾಗಿ ಸ್ಕಿನ್ನನ್ನು ವೈಟ್ನಿಂಗಾಗಿ ಕಾಣೋಕ್ಕೂ ಚೆನ್ನಾಗಿ ಎಲ್ಪ್ ಮಾಡುತ್ತೆ. ನೋಡ್ಬೋದು ನಾವು ಈ ರೀತಿಯಲ್ಲಿ ಅಪ್ಪರ್ ಲಿಪ್ಪೆಲ್ಲ ನೀಟಾಗಿ ಇದೇ ರೀತಿಯಾಗಿ ಬ್ಲ ರೌಂಡ್ ಸರ್ಕಲಲ್ಲೆಲ್ಲ ನೀಟಾಗಿ ನಾವು ಸ್ಕ್ರಬ್ ಮಾಡಬೇಕಾಗುತ್ತೆ. ಕಾಫಿ ಪೌಡರು ತುಂಬ ನೈಸಾಗಿರೋ ತೊಗೊಬಾರ್ದು, ಸ್ವಲ್ಪ ತರಿ ತರಿ ಇರುತ್ತಲ್ಲ ಆ ಥರ ಕಾಫಿ ಪೌಡರ್ ಹಾಕ್ಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ರೀತಿಯಲ್ಲಿ ನಮ್ಮ ಫೇಸನ್ನೆಲ್ಲ ನೀಟಾಗಿ ರೌಂಡ್ ಶೇಪಲ್ಲಿ ಸ್ಕ್ರಬ್ ಮಾಡ್ತಾ ಬರಬೇಕು.
ಇದನ್ನು ಅಷ್ಟೇ ನಮ್ಮ ಹೆಡ್ ಹತ್ರ ಎಲ್ಲ ನೀಟಾಗಿ ರೌಂಡಾಗಿ ಸರ್ಕ್ಯುಲೇಷನಲ್ಲಿ ನೀಟಾಗಿ ಸ್ಕ್ರಬ್ ಮಾಡ್ಕೊತ ಬರಬೇಕಾಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು.
ತುಂಬ ಜಾಸ್ತಿ ಪ್ರೆಸ್ ಮಾಡೋಕ್ಕೆಲ್ಲ ಹೋಗ್ಬಾರ್ದು. ಹಾಗೆ ಲೈಟಾಗಿ ಒಂದೊಳ್ಳೆ ಮಸಾಜ್ ಕೊಡಬೇಕು. ನೋಡಿ, ಇಲ್ಲಿ ನಾನು ಇಷ್ಟು ಮಿಕ್ಕಿರೋದನ್ನೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದು ಪ್ಯಾಕ್ ಥರ ಹಾಗೆ ಇರಬೇಕು. ಈ ಫೇಸ್ ಪ್ಯಾಕ್ ಬಂದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳಿದ್ದೀನಿ. ಇದನ್ನು ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ನಿಮಿಷ ನೀಟಾಗಿ ಪ್ಯಾಕ್ ಮಾಡ್ಕೊಂಡು ಹಾಗೆ ಬಿಡಬೇಕು. ಸ್ಟಾರ್ಟಿಂಗಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ತೊಗೊಂಡು ನೀಟಾಗಿ ಎಲ್ಲ ಮಸಾಜ್ ಮಾಡ್ಕೊಂಡಿದ್ವಲ್ವ, ಇವಾಗ ನಾವು ಜಾಸ್ತಿ ಮಸಾಜ್ ಕೊಡಬಾರ್ದು. ತುಂಬ ಚರ್ಮ ಎಲ್ಲ ನಮ್ಮ ಸ್ಕಿನ್ನೆಲ್ಲ ಏನಿದೆ ಅದು ತುಂಬ ಉರಿ ಎಲ್ಲ ಆಗಿ ಅದು ಬ್ಲಾಕ್ ಥರ ಟ್ಯಾನ್ ಥರ ಆಗಿಬಿಡ್ತದೆ ಒಣಗಿದ ಮೇಲೆ. ಹಂಗಾಗಿ ಸ್ಕಿನ್ನಿಗೆ ತುಂಬ ಇರಿಟೇಷನ್ ಮಾಡಬಾರ್ದು, ನೋವೆಲ್ಲ ಕೊಡೋಕೆ ಹೋಗಬಾರ್ದು. ಲೈಟಾಗಿ ಪ್ರೆಸ್ ಮಾಡಿ ಉಜ್ಜಾದ್ಮೇಲೆ ಇದನ್ನು ಒಂದು ಹತ್ತು ನಿಮಿಷ, ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಹಿಡ್ಕೊಂಡ್ಬಿಟ್ಟು ಚೆನ್ನಾಗಿ ಸೋಪ್ ಇಲ್ದೇ ಹಾಗೆ ನೀಟಾಗಿ ವಾಶ್ ಮಾಡ್ಕೊಂಬರ್ಬೇಕು.
ನೋಡಿ ಫ್ರೆಂಡ್, ನೋಡ್ಬೋದು ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂತ.
ಉಗುರು ಬೆಚ್ಚಗಿರೋ ನೀರಲ್ಲಿ ಅಥವಾ ತಣ್ಣೀರಲ್ಲಿ ವಾಶ್ ಮಾಡಿದರೆ ಆಗುತ್ತೆ. ನೋಡ್ಬೋದು ನಾನು ಇವಾಗ ಹತ್ತರಿಂದ ಹದಿನೈದು ನಿಮಿಷ ಆಗಿದೆ. ಇದು ಬಂದುಬಿಟ್ಟು ತುಂಬ ಡ್ರೈ ಆಗಲ್ಲ, ಸಕ್ಕರೆ ಹಾಕಿರೋದ್ರಿಂದ ಹಾಗೆ ಇರುತ್ತೆ, ಸ್ವಲ್ಪ ನೀರು ನೀರು ಥರ ಹಾಗೆ ಇರುತ್ತೆ. ನೋಡಿ,
ನೋಡ್ಬೋದು ಫ್ರೆಂಡ್, ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ ಅಂತ. ಒಂದೇ ದಿನಕ್ಕಂತೂ ಆಗಲ್ಲ. ನಾವು ಎಷ್ಟೋ ದುಡ್ಡು ಖರ್ಚು ಮಾಡಿಬಿಟ್ಟು ಪಾರ್ಲರಲ್ಲಿ ಹೋಗಿ ತೋರಿಸ್ಕೊಂಬಂದಿರ್ತೀವಿ, ಅಷ್ಟು ಕೊಟ್ಟಿದ್ದೀನಿ ಯಾವುದು ಕೂಡ ಅಷ್ಟೊಂದು ಕ್ಲಿಯರಾಗಿ ವೈಟ್ ಆಗಲ್ಲ. ಬ್ಲೀಚಿಂಗ್ ಮಾತ್ರ ಬ್ಲೀಚಿಂಗ್ ಮಾಡಿಸ್ಕೊಂಡ್ರೆ ಸ್ವಲ್ಪ ಬೇಗ ಆದಷ್ಟು ಸ್ವಲ್ಪ.
ತಕ್ಷಣ ಕಲರ್ ಕಾಣುತ್ತೆ ಬ್ಲೀಚಿಂಗ್ ಮಾಡಿಸ್ಕೊಂಡ್ರೆ. ನಾವೀಗ ನಾರ್ಮಲಾಗಿ ಫೇಶಿಯಲ್ ಮಾಡಿಸ್ಕೊಂಡ್ರು ಒಂದು ದಿನಕ್ಕೆಲ್ಲ ಗ್ಲೋ ಬರಲ್ಲ, ಒಂದೆರಡರಿಂದ ಮೂರು ದಿನ ಅಂತೂ ಬೇಕೇ ಬೇಕು ಗ್ಲೋ ಬರೋದಕ್ಕೆ. ಇದು ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಅದನ್ನ ನಾವು ನೀಟಾಗಿ ವಾಶ್ ಮಾಡ್ಕೊಂಡು ಗೊತ್ತಾಗ್ಬೋದು, ನೋಡ್ಬೋದು ಎಷ್ಟು ಸ್ವಲ್ಪ ನನಗೆ ನೀಟಾಗಿ ಎಲ್ಲ ಟ್ಯಾನೆಲ್ಲ ರಿಮೂವ್ ಆಗಿದೆ, ಚೆನ್ನಾಗಿ ಬರುತ್ತೆ, ಗ್ಲೋ ಆಗುತ್ತೆ. ಯಾವುದೇ ಕೆಮಿಕಲ್ ಇಲ್ಲದೇ ಮನೆಯಲ್ಲಿ ಸಿಗುವಂಥ ನಾವೇನು ಅಡುಗೆಗೆಲ್ಲ ಉಪಯೋಗಿಸ್ತೀವಲ್ಲ ಅದನ್ನೇ ಬಳಸ್ಕೊಂಡ್ಬಿಟ್ಟು ನಾವು ಎಷ್ಟು ನ್ಯಾಚುರಲಾಗಿ ಸ್ಕಿನ್ನನ್ನು ಗ್ಲೋ ಆಗಿ ಇಟ್ಕೊಬೋದು ಅಂತಂದೇಳಿ ತೋರಿಸ್ಕೊಟ್ಟಿದ್ದೀನಿ. ಇನ್ನು ತುಂಬ ಚೆನ್ನಾಗಿ ಬೇರೆ ಬೇರೆ ಎಲ್ಲ ಟ್ಯಾನ್ ರಿಮೂವ್ ಮಾಡೋದೆಲ್ಲ ರೆಮಿಡಿ ಇದೆ, ಅದನ್ನು ತೋರಿಸ್ಕೊಡ್ತಾನೆ. ಈ ರೆಮಿಡಿ ಮಾಡಿ ನೀವೇ ನನಗೆ ಕಮೆಂಟ್ ಮಾಡ್ತೀರಾ. ಹಾಗೆ ಇನ್ನೊಂದು ವಿಷಯ, ನಾವು ಫೇಸ್ ವಾಶ್ ಮಾಡ್ಕೊಂಡು ಕಲರೆಲ್ಲ ಪರ್ಮನೆಂಟಾಗಿ ವೈಟ್ ಆಗೋಲ್ಲ. ಗ್ಲೋಗೋಸ್ಕರ, ಶೈನಿಂಗೋಸ್ಕರ ನಮ್ಮ ಟ್ಯಾನ್ ರಿಮೂವ್ ಆಗೋದು, ವೈಟ್ ಹೆಡ್ಸ್ ಬ್ಲಾಕೆಡ್ಸ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ನಮ್ಮ ಸ್ಕಿನ್ನು ಚೆನ್ನಾಗಿ ಕಾಣಿಸುತ್ತೆ. ನಾವು ಫುಲ್ ವೈಟ್ ಆಗಿಬಿಡ್ತೀವಿ ಅಂತೆಲ್ಲ ನಾನು ಏನು ತೋರಿಸ್ತಾ ಇಲ್ಲ. ಗ್ಲೋಗೋಸ್ಕರ, ಶೈನಿಂಗೋಸ್ಕರ, ಟ್ಯಾನ್ ರಿಮೂವ್ಗೋಸ್ಕರ ತೋರಿಸ್ತಾ ಇರೋದು. ಮತ್ತು ಯಾರು ಕಮೆಂಟ್ ಮಾಡಬೇಡಿ ಕೆಟ್ಟದಾಗಿ. ಚೆನ್ನಾಗಿ ಬಂದಿದ್ದರೆ ಕಮೆಂಟ್ ಮಾಡಿ, ಕೆಟ್ಟದಾಗೆಲ್ಲ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ನೋಡಿ, ನಾನು ಫೇಸೆಲ್ಲ ನೀಟಾಗಿ ಕ್ಲೀನ್ ಆದ ತಕ್ಷಣ ನಾನೊಂದು ಬೇಬಿ ಕ್ರೀಮ್ ಏನು ಬರುತ್ತಲ್ವ ಅದನ್ನೇ ನಾನು ಅಪ್ಲೈ ಮಾಡ್ಕೊತೀನಿ ಮಾಯಿಶ್ಚರೈಸರ್ಗೆ. ತುಂಬ ಚೆನ್ನಾಗಿ ಬರುತ್ತೆ ಕ್ರೀಮು. ನೋಡಿ, ನಾನು ಯಾವುದೇ ಕ್ರೀಮ್ ಹಚ್ಕೊಂಡಿಲ್ಲ, ನಿಮ್ಮ ಇದ್ರಿಗೆ ಮಾತ್ರ ಒಂದು ಕ್ರೀಮ್ ಹಚ್ಕೊಂಡು, ಬೇಬಿ ಕ್ರೀಮ್ ಹಚ್ಕೊಂಡು ಒಂದು ಲೈಟಾಗಿ ಒಂಚೂರು ಲಿಪ್ ಲೈನರ್ ಹಾಕ್ಕೊಂಡು ಒಂದು ಸ್ಟಿಕ್ಕರ್ ಇಟ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ನೀಟಾಗಿ ಮೇಕಪ್ ಮಾಡ್ಕೊಂಡಿರೋ ಥರ ಅಷ್ಟು ಚೆನ್ನಾಗಿ ಗ್ಲೋ ಬಂದಿದೆ, ಫೇಸ್ ನೀಟಾಗಿ ಕಾಣಿಸ್ತದೆ. ಯಾವುದೇ ರೀತಿ ಫಿಲ್ಟ್ರೆಲ್ಲ ಏನೂ ಹಾಕೋಕೆ ಹೋಗಿಲ್ಲ ನಾನು, ಅಷ್ಟು ಚೆನ್ನಾಗಿ ಬಂದಿದೆ. ಮನೆಯಲ್ಲೇ ರೆಡಿ ಮಾಡ್ಕೊಂಡ್ಬಿಟ್ಟು ಮಾಡಿ ಯಾವ ರೀತಿ ಬಂದಿತ್ತಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching.